Hi friends, welcome back to my YouTube channel. Friends ನೋಡ್ರಿ, ಈಗ ಬೆಳಗ್ಗೆ ಬೆಳಗ್ಗೆ ರಂಗೋಲಿ ಅದು ಹಾಕೀನಿ. ಬೆಳಗ್ಗೆ ಅಂತೂ ಮಸ್ತ್ ಅಂದ್ರೆ ಮಸ್ತ್ ತಂಪಾದ ವಾತಾವರಣ ಇರ್ತೈತಿ. ಆ ವಾತಾವರಣ ಒಳಗೆ ಅದೊಂಥರ ವಿಡಿಯೋ ಮಾಡೋದು ಒಂಥರ ಖುಷಿ ನೋಡ್ರಿ.
Hi friends, welcome back to Shridevi Manju Kannada volgs. Friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಈಗ ನಾನು ಹುಡುಗರಿಗೆ ಸ್ಕೂಲಿಗೆ ಡಬ್ಬಿಗೆ ಪುದೀನ ಪುದೀನ ಪಲಾವ್ ಮೊನ್ನೆ ಮಾಡಿ ತೋರಿಸಿದ್ದೆ ನಿಮ್ಗೆ. ಈಗ ನಾನು ಪಾಲಕ್ ಪಲಾವ್ ಮಾಡಾಕತ್ತೀನಿ. ಅಂದ್ರೆ ಅರ್ಜೆಂಟಾಗಿ ಪಲಾವ್ ಮಾಡಾಕತ್ತೀನಿ. ಅದಕ್ಕೆ ಪಾಲಕ್ ಹಿಂಗೆ ಇತ್ತನಂತೆ ಅದನ್ನು ಪಾಲಕ್ ರುಬ್ಬಿ ಹಾಕಿದ್ರ ಆತಂತ ಹೇಳಿ ಪಾಲಕ್ ಪಲಾವ್ ಮಾಡಾಕತ್ತೇನೆ ನೋಡ್ರಿ. ಒಂದು ಸ್ವಲ್ಪ ಲೇಟಾಗಿ ಎದ್ದೀನಿ, ಹಿಂಗಾಗಿ ಅರ್ಜೆಂಟಿಗೆ ಅದಾಗ್ತೈತೆ ಅಂತ ಹೇಳಿ ಪಲಾವ್ ಮಾಡಿಬಿಟ್ರೆ ಇದಾಗ್ತೈತೆ ಅಂತ ಹೇಳಿ ಪಲಾವನ್ನ ಮಾಡಾಕತ್ತೇನೆ ನೋಡ್ರಿ. ಬರ್ರಿ, ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೇನೆ. ಒಂದು ಕಡೆ ನೋಡ್ರಿ, ಇಲ್ಲ ಒಂದು ಕಡೆ ಗ್ಯಾಸ್ ಮ್ಯಾಗ ನೀರು ಇಟ್ಟೇನಿ, ಆಮೇಲೆ ಒಂದು ಕಡೆ ಪಲಾವ್ ಮಾಡಾಕತ್ತೀನಿ. ಪಾಲಕ್ ಪಲಾವ್ ಮಾಡಾಕತ್ತೇನೆ ನೋಡ್ರಿ ಈಗ.
ನೋಡಿ, ಇಲ್ಲಿ ನಾನು ಈಗ ಪಾಲಕ್ ಪಲಾವ್ಗೆ ಏನೇನು ಬೇಕಂತ ಎಲ್ಲ ಹೆಂಚಿಟ್ಕೊಂಡೇನಿ. ಆಮೇಲೆ ಅದನ್ನ ಪಾಲಕ್ ಸೊಪ್ಪು ಸ್ವಲ್ಪ ಬಿಸಿನೀರಾಗ ಹಾಕಿ ತೊಳೆದು ಇಟ್ಕೊಂಡೇನಿ.
ಹಾಕೊಡ್ತೀನಿ ತಡಿ.
ಆಮೇಲೆ ಅದನ್ನು ಪಾಲಕ್ ಸೊಪ್ಪು, ಆಮೇಲೆ ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಅದನ್ನು ಮಿಕ್ಸಿ ಒಳಗೆ ರುಬ್ಬಬೇಕು. ಅದು ಸ್ವಲ್ಪ ಅಲ್ಲ, ಬೆಳ್ಳುಳ್ಳಿ ಅದನ್ನು ಹಾಕಿ ರು ಎಲ್ಲ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಒಗ್ಗರಣೆಗೆ ನಾನು ಪಲಾವ್ ಎಲೆ, ಸಾಸ್ವೆ, ಜೀರಿಗೆ, ಆಮೇಲೆ ಒಂದು ಇಂಚ ದಾಲ್ಚಿನ್ನಿ, ಒಂದು ಎರಡು ಲವಂಗ, ಆಮೇಲೆ ಒಂದು ಎರಡು ಮೆಣಸು ಕಾಳು ಹಾಕೀನಿ. ಆಮೇಲೆ ಸ್ವಲ್ಪ ಗೋಡಂಬಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡೇನಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದ ನಂತರ ಆಮೇಲೆ ಅದಕ್ಕೆ ನಾನು ಎರಡು ಉಳ್ಳಾಗಡ್ಡಿ ಹೆಂಚಿಟ್ಕೊಂಡಿದ್ನಿ. ಎರಡು ಉಳ್ಳಾಗಡ್ಡಿ ಹಾಕಿ ಅದನ್ನು ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡಿರಿ. ಎಲ್ಲ ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಡಾರ್ಕ್ ಆಗಬೇಕು. ಡಾರ್ಕ್ ಆಗೋ ತನಕ ಅದನ್ನೆಲ್ಲ ಅಂದ್ರೆ ಕಲರ್ ಚೇಂಜ್ ಆಗಬೇಕು ಉಳ್ಳಾಗಡ್ಡಿ, ಹಂಗೆ ಫ್ರೈ ಮಾಡಬೇಕು. ಆಮೇಲೆ ಬೀನ್ಸ, ಆಮೇಲೆ ಕ್ಯಾಪ್ಸಿಕಮ್ ಇದ್ರೆ ಕ್ಯಾಪ್ಸಿಕಮ್ಮ, ಆಮೇಲೆ ಟೊಮೆಟೊ, ಗಜ್ರಿ, ನಮಗೆ ಏನೇನು ವೆಜಿಟೇಬಲ್ಸ್ ಐತಿ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾವು ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಪಾಲಕ್, ಆಮೇಲೆ ಹಸಿಮೆಣ್ಸಿನ್ಕಾಯಿ ಅದು ಅದನ್ನು ಹಾಕಿ ಮಿಕ್ಸ್ ಮಾಡಿ ಅದನ್ನು ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ನಾ ಏನು ಗ್ಲಾಸ್ ತೋರ್ಸಿನಲ್ಲ ಅದರಲ್ಲೇ ಎರಡು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕೀನಿ. ನೀರು ಹಾಕಿ ಆಮೇಲೆ ನಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಎರಡು ಸಿಟಿ ಹೊಡ್ಸೀನಿ ನೋಡಿರಿ. ನೋಡಿರಿ ಯಾವ ರೀತಿಯಾಗಿ ಬಂದೈತಿ, ಮಸ್ತ್ ಬಂದೈತಿ ನೋಡಿರಿ ಪಲಾವ, ಪಾಲಕ್ ಪಲಾವ್ ನೋಡಿರಿ. ಈ ರೀತಿಯಾಗಿ ಪಾಲಕ್ ಮಕ್ಕಳ ನಾವು ಹಂಗೆ ಏನಾರ ಇದನ್ನ ಮಾಡಿಕೊಟ್ರೆ ತಿನ್ನಂಗಿಲ್ಲ. ಈ ರೀತಿಯಾಗಿ ನಾವು ಪಲಾವ್ ಮಾಡಿಕೊಟ್ರೆ ಮಸ್ತ್ ಇಷ್ಟಪಟ್ಟು ತಿಂತಾರೆ. ಹೇಗಾಗೈತಿ ನೋಡಿ ಕಾಮೆಂಟ್ ಮಾಡಿರಿ. ಸಾಯಂಕಾಲ ಹುಡುಗರು ಸ್ಕೂಲ್ದಿಂದ ಬಂದರು, ಅವ್ರಿಗೆ ಎಗ್ ರೈಸ್ ತಂದು ಕೊಟ್ಟಿದ್ದರು. ಎಗ್ ರೈಸ್ ತಿನ್ನಾಕತ್ತಿದ್ರು. ನಾನು ಡ್ಯೂಟಿ ಮುಗ್ಸ್ಕೊಂಡು ಬಂದೆ. ಆಮೇಲೆ ನನಗೆ ಸ್ವಲ್ಪ ಚಹಾ ಕುಡಿಬೇಕು ಅನ್ಸಾಕತ್ತಿತ್ತು. ಹೀಗಾಗಿ ಚಹಾ ಸ್ವಲ್ಪ ಬ್ರೆಡ್ ತಂದಿದ್ದರು, ಬ್ರೆಡ್ ಮಸ್ತಿದ್ದು. ಹೀಗಾಗಿ ಚಹಾ ಬ್ರೆಡ್ ತಿನ್ಬೇಕಂತೇಳಿ ಚಹಾ ಮಾಡ್ಕೊಂಡೀನಿ ನೋಡಿರಿ. ಚಹಾ ಬ್ರೆಡ್ಡ ತಿಂದ ಆಮೇಲೆ ಕಸ ಅದು ಹೊಡೆದ ಫ್ರೆಶಪ್ ಆಗಿ.
ನೋಡ್ರಿ, ಈಗ ಸಾಯಂಕಾಲ ನಾನು ಫ್ರೆಶ್ ಅಪ್ ಆಗಿ ರಾತ್ರಿ ಅಡುಗೆಗೆ ಏನು ಮಾಡ್ಬೇಕಂತ ಹೇಳಿ ನೋಡ್ರ ಬೀನ್ಸ್ ಇದ್ದು ರೀ, ಬೀನ್ಸ್ ಸೋಸಿಟ್ಟಿದ್ನಿ. ಬೀನ್ಸ್ ಪಲ್ಯ ಮಾಡಿ ಒಂದೆರಡು ಬಿಸಿ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡೇನಿ. ಅದಕ್ಕೆ ಈಗ ಬೀನ್ಸ್ ಪಲ್ಯ ಮಾಡ್ತೀನಿ. ಮಧ್ಯಾಹ್ನ ನಮ್ಮ ಮನೆಯವರು ಹೊರಗಡೆ ಹೋದರು, ಹೀಗಾಗಿ ಅವರು ಊಟ ಮಾಡಲಿಲ್ಲ, ಅವರು ಹೊರಗಡೆನ ಊಟ ಮಾಡಿದರು. ಆಮೇಲೆ ನಾನು ಒಬ್ಬಾಕಿ ಸಲುವಾಗಿ ಎಲ್ಲಿ ರೊಟ್ಟಿ ಮಾಡಲಿ ಅಂಥೇಳಿ ರೊಟ್ಟಿ ಮಾಡಲೇ ಇಲ್ಲ. ಹೀಗಾಗಿ ಈಗ ರಾತ್ರಿ ರೊಟ್ಟಿ ಮಾಡ್ಬೇಕು ನೋಡ್ರಿ. ಬೆಳಗ್ಗೆನೂ ಪಲಾವ ತಿಂದೀನಿ, ಮಧ್ಯಾಹ್ನ ಪಲಾವ್ ತಿಂದೀನಿ, ಹುಡುಗರಿಗೆ ಸ್ಕೂಲಿಗೂ ಪಲಾವ ಕಟ್ಟಿದ್ನಿ. ಹೀಗಾಗಿ ರೊಟ್ಟಿ ಇರಲಿಲ್ಲ ಅಂದ್ರೆ ನಮಗಂತೂ ನಡೆಯಂಗೇ ಇಲ್ಲ, ರೊಟ್ಟಿ ಬೇಕೇ ಬೇಕು. ಅದಕ್ಕೆ ಈಗ ರಾತ್ರಿ ಬೀನ್ಸ್ ಪಲ್ಯ ರೊಟ್ಟಿ ಮಾಡ್ರ ಅಂತ ಹೇಳಿ ರೊಟ್ಟಿ ಮಾಡತ್ತೀನಿ. ಮತ್ತು ಪಲ್ಯ ಮಾಡಿಟ್ಟೇನ್ರಿ ಈಗ. ಅದಕ್ಕೆ ಬೀನ್ಸ್ ಪಲ್ಯ ಬೀ ಮಾಡಿಬೇಕಂತೇಳಿ ಬೀನ್ಸ್ ಎಲ್ಲ ತೊಳೆದಿಟ್ಕೊಂಡೀನಿ. ಆಮೇಲೆ ಈಗ ಉಳ್ಳಾಗಡ್ಡಿ ಅದು ಹೆಂಚ್ಕೊಂಡ ಉಳ್ಳಾಗಡ್ಡಿ ಟೊಮೆಟೊ ಹೆಂಚ್ಕೋತೀನಿ. ಹೆಂಚ್ಕೊಂಡ ಬೀನ್ಸ್ ಪಲ್ಯ ಮಾಡಿ ಒಂದೆರಡು ಬಿಸಿ ರೊಟ್ಟಿ ಮಾಡ್ತೀನಿ. ನಮ್ಮ ಮನೆಯವ್ರದ್ದು ಡ್ಯೂಟಿ ಐತಿ, ಹೀಗಾಗಿ ಕಟ್ಕೊಂಡು ಹೋಗ್ತಾರೋ, ಅದಕ್ಕೆ ರೊಟ್ಟಿನ ಮಾಡಿಬಿಡ್ತೀನಿ. ರೊಟ್ಟಿ ಬೇಗ, ಈಗ ಟೈಮ್ ಆರೂವರೆ ಪೌಣೆ ಏಳು ಆಗೈತಿ. ಬೇಗ ಬೇಗ ಮಾಡಿ ಅವರಿಗೆ ಡಬ್ಬಿ ಕಟ್ಟಿ ಆಮೇಲೆ ಸಾತ್ವಿಕಗೆ ಸಮನ್ವಿಗೆ ಅಭ್ಯಾಸ ಮಾಡಿಸ್ಬೇಕು. ಅದಕ್ಕೆ ಬೇಗ ಬೇಗ ಮುಗಿಸ್ಕೊತೇನೆ ನೋಡ್ರಿ ಅಡುಗೆ ಕೆಲಸ. ಇದು ಎಳಿವ ಇವಿದು ಹೀರಿಕಾಯ್ದು ರೀ ಎಳಿವು ಎಷ್ಟು ಭಾಳ ಅಂದ್ರೆ ಭಾಳ ಎಳಿಯುದು. ಇದನ್ನು ಚಟ್ನಿ ಮಾಡ್ಬೇಕಂತ ಅನ್ಕೊಂಡೇನಿ, ನೋಡೋಣ ಈಗ ಚಟ್ನಿ ಮಾಡೋದಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಇಲ್ಲಾಂದ್ರೆ ಬೆಳಿಗ್ಗೆ ಮಾಡ್ತೇನೆ ರೀ, ನೋಡ್ತೇನೆ ರೀ ಈಗ. ಯಾಕಂದರೆ ಈಗ ಬೀನ್ಸ್ ಪಲ್ಯ ಆಮೇಲೆ ಇದು ಮೆಂತ್ಯ ಪಲ್ಯ ಮಾಡೇನಿ, ಅದನ್ನ ಸಾಕೀಗ. ಅದಕ್ಕೆ ಇದನ್ನು ಮಾಡೋದಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ಸಾತ್ವಿಕ ಆತು ನೀರು ತುಂಬುದಪ್ಪಿಯ, ನೀರು ತುಂಬುದ ಆತು. ಹಾ ದೀಪ ಹಚ್ಚತಿಯ, ಅಭ್ಯಾಸ ಮಾಡ್ಕೋತ ಕುಂದ್ರ, ನಾ ಬಂದು ಉಳ್ದಿದ್ ಹೋಮ್ವರ್ಕ್ ಮಾಡಿಸ್ತಾನ, ನಿಂಗೆ ಎಷ್ಟು ಗೊತ್ತಾಕೈತೆ ಅಷ್ಟು ಮಾಡ. ಹಾ ಸಮೂ ಇಲ್ಲೋಗ್ಯಾಳ. ಇದ ಕ್ಯಾನಿಗೆ ಹಾಕಿ ಸ್ವಲ್ಪ ಉಳ್ದಿತ್ತು, ಅದಕ್ಕೆ ಇದನ್ನ ಹಾಕಿಬಿಟ್ಟಿನಿ ನೋಡ್ರಿ ಈಗ. ಆಲ್ಮೋಸ್ಟ್ ನಾನು ಸಾಯಂಕಾಲ ರೊಟ್ಟಿ ಮಾಡಂಗಿಲ್ಲ, ರಾತ್ರಿಗೆ. ಬೆಳಿಗ್ಗೆ ಮಾಡಿರ್ಲಿಲ್ಲ ಅಂದ್ರೆ ಅಷ್ಟೇ ಮಾಡ್ತೇನೆ ನೋಡ್ರಿ. ರಾತ್ರಿ ಜಾಸ್ತಿ ರೊಟ್ಟಿ ಮಾಡಂಗಿಲ್ಲ. ಬೆಳಿಗ್ಗೆ ಏನಾರ ಮಾಡಿರ್ಲಿಲ್ಲ ಅಂದ್ರೆ ಮಾತ್ರ ಮಾಡಬೇಕಾಗ್ತೈತಿ. ಎರಡು ಟೈಮ್ ರೊಟ್ಟಿ ಬಿಟ್ಟು ಇರಾಕಂತೂ ಆಗಂಗಿಲ್ಲ ನಮ್ಗೆ. ಸಾಸ್ವಿ ಜೀರಿಗೆ ಹಾಕೀನ್ರಿ ಈಗ. ಆಮೇಲೆ ಉಳ್ಳಾಗಡ್ಡಿ ಹಾಕಿ ಆಮೇಲೆ ಕರಿಬೇವು ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಅರಿಶಿನ ಹಾಕೇನಿ. ಇದಕ್ಕೇನು ಏನು ಜಾಸ್ತಿ ಏನು ಹಾಕಂಗಿಲ್ಲ, ಸಿಂಪಲ್ ಆಗಿ ಮಾಡ್ತೇನೆ ಇದನ್ನ. ನಾವು ಆಲ್ಮೋಸ್ಟ್ ನಾ ಜಲ್ದಿ ಯಾಕೆ ಮಾಡ್ತೇನೆ ಅಂದ್ರೆ ನಮ್ಮ ಸಾತ್ವಿಕ ಸಾಮಾನ್ಯನು ಜಲ್ದಿನ ಮಕ್ಕೋತಾರ್ರಿ. ಆಮೇಲೆ ನಮ್ಮ ಮನೆಯವ್ರು ಆಲ್ಮೋಸ್ಟ್ ಡ್ಯೂಟಿ ಇದ್ರಾತು ಇರ್ಲಿಲ್ಲ ಆತು ಅವರು ಜಲ್ದಿನ ಊಟ ಮಾಡ್ತಾರೆ. ಎಂಟು ಲಾಸ್ಟ್ ಒಂಬತ್ತು ಗಂಟೆ ಒಳಗೆ ನಮ್ದು ಊಟ ಆಗಿರ್ಬೇಕು. ಎಂಟ ಎಂಟರಿಂದ ಎಂಟೂವರೆ ತನಕ ಊಟ ಮಾಡಿಬಿಡ್ತಾರೆ, ಜಲ್ದಿನ ಊಟ ಮಾಡ್ತಾರೆ. ಹಿಂಗಾಗಿ ನಾನು ಜಲ್ದಿನ ಮಾಡಿಬಿಡ್ತೇನೆ ರೀ ಅಡುಗೆ. ಆಲ್ಮೋಸ್ಟ್ ಸಾಯಂಕಾಲ ನನ್ಗೆ ಜಾಸ್ತಿ ಅಡ್ಗಿದ ಜಾಸ್ತಿ ಕೆಲಸ ಇರಂಗಿಲ್ಲ. ಬೆಳಿಗ್ಗೆ ರೊಟ್ಟಿ ಹಿಂಗೆ ಏನಾರು ಉಳ್ದಿತ್ತಂದ್ರೆ ಸಾಯಂಕಾಲ ಸ್ವಲ್ಪ ಅನ್ನ ಪಲಾವ್ ಇಂಥದ್ದಷ್ಟ ಮಾಡ್ತೀನಿ ರೀ. ಟೊಮೆಟೊ ಹಾಕಿ ಸ್ವಲ್ಪ ಎಲ್ಲ ಫ್ರೈ ಆಗಿ ತನಕ ಬಿಟ್ಟ ಮೆತ್ತೆ ಪಲ್ಯ ಮಾಡಿಟ್ಟೇನೆ ನೋಡ್ರಿ. ಈಗ ಒಂದಷ್ಟು ಉಳಿತ ಸ್ವಲ್ಪ ಕರಿಗೆ ಏಟಾಗೈತಿ ನೋಡ್ರಿ, ಒಂದು ಸ್ವಲ್ಪ ಆಗೈತಿ. ಅದಕ್ಕೆ ಬೀನ್ಸ್ ಪಲ್ಯ
ಪಲ್ಯ ಅದು ಮಾಡಿ ಆಮೇಲೆ ಬೆಳಗ್ಗೆದ ಪಲಾವ್ ಉಳೀತು, ಹೀಗಾಗಿ ಅನ್ನ ಏನು ಮಾಡಲಿಲ್ಲ. ಆಮೇಲೆ ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡಿದ್ನಿ. ಸಮನ್ವಿ ನೋಡ್ರಿ, ಆಕಿಗೆ ಬರ್ತಡೇಗೆ, ಸಾತ್ವಿಕನ ಬರ್ತಡೇಗೆ ಆಕಿಗೆ ಹೊಸ ಡ್ರೆಸ್ ಬೇಕಂತ, ಹೊಸ ಡ್ರೆಸ್ ಕೊಡಿಸಂತ ಹೇಳಿ ಬರ್ತಡೇಗೆ ನಂಗೆ ಹೊಸ ಡ್ರೆಸ್ ಕೊಡಿಸ್ಬೇಕಂತ ಹಠ ಮಾಡಾಕತ್ತಾಳ ನೋಡ್ರಿ. ಆಮೇಲೆ ಸಾತ್ವಿಕಂದ ಸ್ವಲ್ಪ ಹೋಮ್ವರ್ಕ್ ಕೊಟ್ಟಿದ್ರೆ ಅವನ್ನೆಲ್ಲ ಆಟಗಳದ್ದು ಇದನ್ನೆಲ್ಲ ಅಂಟಿಸಂತ ಹೇಳಿ ಆಮೇಲೆ ಅವ್ನ ಹೋಮ್ವರ್ಕ್ ಎಲ್ಲ ಮುಗಿಸಿ.
ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.